ಗಂಗೆಯ ಸ್ಥಳದಲ್ಲಿ ಸಾಹಿತ್ಯದ ಕೃಷಿಗೆ ಕಾವ್ಯಲೋಕದ ಕೊಡುಗೆ ಅನನ್ಯ. ನಿವೃತ್ತ ಪ್ರಾಚಾರ್ಯ ಬಸವರಾಜ್ ಐಗೋಳ್. ಗಂಗಾವತಿ ಸಾಹಿತ್ಯ ಕ್ಷೇತ್ರದಲ್ಲಿ ಕಾವ್ಯ ಎಂಬುದು ನಮ್ಮ ಅಂತರಂಗದ ಭಾವನೆಗಳನ್ನು ಹೊಂದಿದ್ದು, ಈ ಹಿನ್ನೆಲೆಯಲ್ಲಿ ಗಂಗಾವತಿಯ ಕಾವ್ಯಲೋಕ 104 ಕವಿಗೋಷ್ಠಿ ನಡೆಸುವುದರ ಮೂಲಕ ಗಂಗೆ ಸ್ಥಳದಲ್ಲಿ ಕಾವ್ಯ ಲಹರಿಯ ಸಾಹಿತ್ಯ ಕೃಷಿಗೆ ಮುಂದಾಗಿದೆ ಎಂದು ನಿವೃತ್ತ ಪ್ರಾಚಾರ್ಯ ಬಸವರಾಜ್ ಐಗೋಳ ಹೇಳಿದರು. ಅವರು ರವಿವಾರದಂದು ಕಾವ್ಯಲೋಕ ಗಂಗಾವತಿ ಕನ್ನಡ ಜಾಗೃತಿ ಸಮಿತಿ, ಗಂಗಾವತಿ ಶ್ರೀ ರಾಜರಾಜೇಶ್ವರಿ ಜನಪದ ಸಾಂಸ್ಕೃತಿಕ ಕಲಾಭಿವೃದ್ಧಿ ಸಂಘ ಹರಳಿಹಳ್ಳಿಯವರ ನೇತೃತ್ವದಲ್ಲಿ ಕನ್ನಡ ಸಾಹಿತ್ಯ ಭವನದಲ್ಲಿ ಸಾಹಿತಿ ಶ್ರೀ ಹನುಮಂತಪ್ಪ ಅಂಡಗಿ ಸ್ಮರಣಾರ್ಥ 104ನೇ ಕವಿಗೋಷ್ಠಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಕವಿಗಳಾದವರು ತಾವು ನೋಡಿದ್ದು, ಕೇಳಿದ್ದು ಹಾಗೂ ಸೃಷ್ಟಿಯಲ್ಲಿನ ಮಹತ್ವವನ್ನ ಕುರಿತು ಬರವಣಿಗೆ ಮೂಲಕ ಸೃಷ್ಟಿಸುವುದೇ ಕಾವ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಮಕ್ಕಳ ಸಾಹಿತಿ ಹಾಗೂ ಗಜಲ್ ಕವಿತ್ರಿ ಶ್ರೀಮತಿ ಅರುಣಾ ನರೇಂದ್ರ ಮಾತನಾಡಿ, ಕಾವ್ಯಲೋಕ ಸಂಘಟನೆ ಬರೆಯುವ ಯುವ ಬರಹಗಾರರಿಗೆ ಸ್ಫೂರ್ತಿಯ ಚಿಲುಮೆಯಾಗಿ ಕಂಗೊಳಿಸುತ್ತದೆ. ಸುಮಾರು 27 ಕವಿಗಳಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋಮಾನದವರೆಗೆ ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡಿರುವುದು ಅವರಲ್ಲಿನ ಸಾಹಿತ್ಯ ಆಸಕ್ತಿ ಹಿಡಿದ ಕನ್ನಡಿಯಾಗಿದೆ ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಜೋಗದ ನಾರಾಯಣಪ್ಪ ನಾಯಕ್, ಚುಟುಕು ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿದ್ದ ಪ್ರಾಚಾರ್ಯ ದಿವಂಗತ ಹನುಮಂತಪ್ಪ ಅಂಡಗಿ ಅವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷ ನಾಗರಾಜ್ ಹಿಂಗಳಿಗಿ, ಸಮಾಜ ಸೇವಕ ಮಂಜುನಾಥ್ ಕಲಾಲ್, ಚನ್ನಬಸಯ್ಯ ಶಶಿಧರ್ ಸ್ವಾಮಿ ಇತರರು ಮಂಜುಳಾ ಶಾವಿ ಹಾಗೂ ಅವರ ಬಾಗಿಲ ಬಯಲೋಳ ಕವನ ಸಂಕಲನವನ್ನ ಬಿಡುಗಡೆಗೊಳಿಸಲಾಯಿತು. ದಿವ್ಯಾ ಸಾನ್ನಿಧ್ಯವನ್ನ ಶ್ರೀ ಶರಣಬಸವ ದೇವರು ವಹಿಸಿದ್ದರು. ಕಾವ್ಯಲೋಕ ಸಂಘಟನೆಯ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಮೈಲಾರಪ್ಪ ಬೂದಿಹಾಳ ಉಪಸ್ಥಿತರಿದ್ದರು. ಚಿಕ್ಕ ಬಾಲಕಿ ಸೇರಿದಂತೆ ಪುರುಷರು, ಮಹಿಳೆಯರು ಸೇರಿ 29 ಕವನಗಳು ಕವನ ವಾಚನ ಮಾಡಿದರು.
ಅಂತ ಹೇಳ್ತಾರಲ್ಲ, ಹಂಗಾಗಿ ಈ ಒಂದು ಕಾವ್ಯಲೋಕದ ಈ ಕವಿಗೋಷ್ಠಿ ಏನಿದೆಯಲ್ಲ, ಇದು ಬಹಳಷ್ಟು ಸೊಗಸಾದಂತಹ ಕವಿಗೋಷ್ಠಿ ನಡೀತು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾವು ಇವತ್ತು ಕವಿತೆಯನ್ನು ಬಹಳ ಜನ ಓದಿದ್ರು. ಎಲ್ಲರ ಕವಿತೆ ಕೂಡ ವೈವಿಧ್ಯಮಯವಾಗಿತ್ತು. ಎಲ್ಲರೂ ಒಂದೊಂದು ರೀತಿಯಿಂದ ಚುಟುಕುಗಳನ್ನು ಓದಿದ್ರು, ಒಂದೊಂದು ವ್ಯಕ್ತಿ, ವಸ್ತು, ವಿಷಯ, ವಸ್ತುವಿನ ಕುರಿತು ಓದಿದ್ರು. ಮತ್ತೆ ಜೀವನ, ಬದುಕು, ಬಾಲ್ಯ ಅಂದ್ರೆ ಏನು, ಇವೆಲ್ಲವುಗಳನ್ನ ಕುರಿತು ಇಲ್ಲಿ ಕವಿತೆಗಳು, ಮಳೆ, ಮತ್ತೆ ಪ್ರಸ್ತುತ ಪ್ರಚಲಿತ ಇರ್ತಕ್ಕಂತಹ ಸಮಸ್ಯೆಗಳು, ಅವುಗಳನ್ನು ಎದುರಿಸ್ತಾ ಇರುವಂತಹ ನಾವುಗಳು ಅವುಗಳಿಗೆ ಯಾವ ರೀತಿಯಾಗಿ ಸ್ಪಂದಿಸಿದ್ವಿ ಅಂತ ಅನ್ನೋದನ್ನ ಕವಿತೆಯ ಮೂಲಕವಾಗಿ ಹೇಳಿರ್ತಕ್ಕಂಥದ್ದು ಇದೆ.
ಹೀಗೆ ಕವಿತೆ ಅಂತಂದ್ರೆ ಅದೊಂದು ಸ್ವಗತ, ನಮ್ಮೊಳಗೆ ನಾವು ಹೇಳ್ಕೊಳ್ಳೋದು ಅದೊಂದು ಸ್ವಗತ. ಮೊದಲು ನಾವು ನಮ್ಮೊಳಗೆ ನಾವು ಹೇಳ್ಕೊಂತೀವಿ, ಆಮೇಲೆ ಅದನ್ನು ಬೇರೆಯವರಿಗೆ ತೋರಿಸ್ತೀವಿ, ಬೇರೆಯವರಿಗೆ ಓದ್ತೀವಿ ಅಲ್ಲ. ಕವಿತೆ ಅಂದ್ರೆ ಅದೊಂದು ಸ್ವಗತ ಅಂತಾನೆ ಹೇಳ್ಬೋದು. ಕವಿತೆ ಅಂತಂದ್ರೆ ಅದು ನಮ್ಮ ಹೃದಯದ ಒಂದು ಸಂವಾದ ಅಂತ. ನಾವು ಫಸ್ಟ್ ಹೃದಯದ ಜೊತೆಗೆ ನಾವು ಸಂವಾದ ಮಾಡ್ತೀವಿ, ಮಾತಾಡ್ತೀವಿ. ಹಿಂಗೆ ಬರೆದ್ರೆ ಇದು ಸರಿ ಆಗ್ಬೋದಾ, ನಾನು ಈ ವಿಷಯ ಕುರಿತು ಬರಿತಾ ಇದ್ದೀನಿ, ಇದಕ್ಕೆ ಇದನ್ನು ಸೇರಿಸ್ಬೋದಾ, ಈ ವಿಷಯ ತಗೋಬೋದಾ? ನಾವು ನಮ್ಮ ಹೃದಯದ ಜೊತೆಗೆ ನಾವು ಸಂವಾದವನ್ನು ಮಾಡ್ತೀವಿ. ತನ್ಮೂಲಕವಾಗಿ ಸಮುದಾಯಕ್ಕೆ ನಮ್ಮನ್ನು ನಾವು ತೆರೆದುಕೊಳ್ತೀವಿ. ಮತ್ತು ಶರಣಬಸಪ್ಪ ಕೋಲ್ಕಾರ್ ಸರ್ ಅವರು, ಮತ್ತು SV Patil Gundur sir ಅವರು, ಅವ್ರು ಇವತ್ತಿಲ್ಲ, ಇಲ್ಲಿ ಬಂದಿಲ್ಲ, ಏನೋ ಕಾರಣದಿಂದ ಅನಾನುಕೂಲತೆಯಿಂದ ಬರಲ ಆಗಿರದೇ ಇರಬಹುದು. ಇವತ್ತು ನಾನು ಅವರನ್ನು ಕೂಡ ಇಲ್ಲಿ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತೀನಿ. ಮತ್ತೆ ನಮ್ಮ ಹಿರಿಯರಾಗಿರ್ತಕ್ಕಂಥವರು ನಮ್ಮ ಶಿವರುದ್ರಪ್ಪ ಶಾಸ್ತ್ರಿ ಸರ್ ಅವರು ಕೂಡ, ಮತ್ತೆ ನರ್ಮದಾಬಾಯಿ ಮೇಡಮ್ ಅವರು, ಅವರ ನಮಗೆ ತಾಯಿ ಸ್ವರೂಪ ಆಗಿದ್ದಾರೆ. ನಾನು ಇನ್ನೂ ಭಾಳ ಸಣ್ಣವಳಿದ್ದೆ, ಅವಾಗಿಂದನೇ ಅಮ್ಮನ ನೋಡಿದ್ದೀನಿ ನಾನು. ಎಷ್ಟೊಂದು ಆಸಕ್ತಿ ಮತ್ತು ಎಷ್ಟೊಂದು ಸಾಹಿತ್ಯಿಕವಾಗಿರ್ತಕ್ಕಂತಹ ಮನಸ್ಸು ಮತ್ತು ಎಲ್ಲರನ್ನು ಒಳಗೊಳ್ಳುವಂತಹ ಒಂದು ಸ್ವಭಾವ ಅವರದ್ದು. ಯಾವುದೇ ಒಂದು ಕಾರ್ಯಕ್ರಮದಲ್ಲಾಗಲಿ ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಅವರು ಹಾಜರಾಗಿರ್ತಾರೆ. ಅಂಥವರ ಒಂದು ಅವರ ಒಂದು ಏನು ಈ ಒಂದು ಆಸಕ್ತಿ, ಅಭಿರುಚಿ, ಇಂಟ್ರೆಸ್ಟ್ ಏನೈತಲ್ಲ ಅದನ್ನು ನಾವೆಲ್ಲರೂ ಬೆಳೆಸ್ಕೋಬೇಕು. ನಿಜವಾಗ್ಲೂ ನಮಗೆ ಅವರೆಲ್ಲ ಮಾದರಿಯಾಗಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬಹಳಷ್ಟು ಜನ ಕವಿತೆಯನ್ನು ಓದಿ ಗಂಗಾವತಿಯಲ್ಲಿ ಕಾವ್ಯಲೋಕ ಏರ್ಪಡಿಸಿರ್ತಕ್ಕಂತಹ 104ನೇ ಕವಿಗೋಷ್ಠಿಗೆ ನೀವು ಬರಬೇಕು ಅಂತ ಹೇಳಿ ಈ ಒಂದು ಕಾವ್ಯಲೋಕದ ಸಂಚಾಲಕರು, ಸಂಸ್ಥಾಪಕರು ಆಗಿರ್ತಕ್ಕಂಥ ಪರಶುರಾಮ್ ಪ್ರಿಯ ಸರ್ ಅವರು ಫೋನ್ ಮಾಡಿ ನನಗೆ ಕೇಳಿಕೊಂಡ್ರು. ನನಗೆ ಯಾವಾಗಲೂ ಇಲ್ಲಿ ಕಾವ್ಯಲೋಕದ ಜೊತೆಗೆ ಮತ್ತು ಗಂಗಾವತಿಯ ಜೊತೆಗೆ ಅವಿನಾಭಾವ ಸಂಬಂಧ, ಬಿಡಿಸಲಾಗದ ನಂಟು ಇದ್ದಂತೆ. ನಾನು ಇದನ್ನು ನನ್ನ ತವರ ಮನೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದಂತೂ ನಿಜ. ಹೀಗಾಗಿ ಯಾಕಂತಂದ್ರೆ ಇಲ್ಲಿ ಈ ಕಾವ್ಯಲೋಕದ ಕವಿ ಬಳಗ ಮತ್ತು ಈ ಗಂಗಾವತಿಯಲ್ಲಿ ಇರ್ತಕ್ಕಂತಹ ನನ್ನೆಲ್ಲ ಆತ್ಮೀಯ ಸ್ನೇಹಿತರು, ಆತ್ಮೀಯರು ಎಲ್ಲರೂ ನನ್ನನ್ನು ತಮ್ಮ ಮನೆಯ ಮಗಳು ಅಂತ ಹೇಳಿ ಪ್ರೀತಿಸ್ತಾ ಇರುವಂತಹ ಒಂದು ಖುಷಿಯ ಸಂತೋಷದ ವಿಷಯ. ಹೀಗಾಗಿ ಇದು ನನ್ನನ್ನು ಆಗಾಗ ಆಗಾಗ ಕೊಪ್ಪಳದಿಂದ ಇಲ್ಲಿಗೆ ಎಳ್ಕೊಂಡು ಬರುತ್ತೆ. ಇದೊಂದು ಕರಳ ಬಳ್ಳಿಯ ಸಂಬಂಧ ಇದ್ದಂತೆ. ಇದು ನನ್ನನ್ನು ಬಿಟ್ಟೆನೆಂದರೂ ಬಿಡದಂತೆ ಇದು ಏನು ಬೇಡ ಬಿಡು ಹೋಗೋದು ಅಂದ್ಕೊಂಡಿರ್ತೀನಿ, ಆದರೂ ಮತ್ತೆ ನನ್ನನ್ನು ಇಲ್ಲಿಗೆ ಗಂಗಾವತಿಗೆ ಬರುವಂತೆ ನನಗೆ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ತಾಲೂಕು ಸಾಹಿತ್ಯಿಕವಾಗಿ ಬಹಳಷ್ಟು ಹೆಸರು ಮಾಡಿರ್ತಕ್ಕಂಥ ಒಂದು ತಾಲೂಕು. ಇಲ್ಲಿ ಅನೇಕ ಕವಿಗಳು, ಸಾಹಿತಿಗಳು, ಸಂಶೋಧಕರು ಮತ್ತು ವಿದ್ವಾಂಸರು, ಕಲಾವಿದರು ಇವರೆಲ್ಲ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರುವಂಥವರು. ಇದು ನಮಗೆಲ್ಲ ಅತ್ಯಂತ ಹೆಮ್ಮೆಯ ಸಂಗತಿ. ಮತ್ತು ಗಂಗಾವತಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಕಾವ್ಯಲೋಕ ಅನ್ನುವಂತಹ ಒಂದು ಸಾಹಿತ್ಯಿಕ ಸಂಸ್ಥೆಯನ್ನು, ಸಾಹಿತ್ಯಿಕ ಒಂದು ಸಂಘವನ್ನು ಹುಟ್ಟುಹಾಕಿ ಆ ಮೂಲಕವಾಗಿ ಸಾಹಿತ್ಯಿಕ ಸಂಘಟನೆಯನ್ನು ಮಾಡ್ತಾ ಇಲ್ಲಿ ಉದಯೋನ್ಮುಖ ಸಾಹಿತಿಗಳಿಗೆ, ಬರಹಗಾರರಿಗೆ, ಕವಿಗಳಿಗೆ ಒಂದು ವೇದಿಕೆಯನ್ನು ಒದಗಿಸಿಕೊಟ್ಟಿರ್ತಕ್ಕಂತಹ ಈ ಒಂದು ಕಾವ್ಯಲೋಕ ಇಲ್ಲಿಯ ಕವಿಗಳಿಗೆ, ಸಾಹಿತಿಗಳಿಗೆ ಇದೊಂದು ಸೂಕ್ತವಾಗಿರ್ತಕ್ಕಂತಹ ಒಂದು ವೇದಿಕೆ ಅಂತ ಹೇಳಿ ಈ ಒಂದು ಕಾವ್ಯಲೋಕದ ಮೂಲಕವಾಗಿ ಹಲವಾರು ಕವಿಗಳು ಬೆಳೆದಿದ್ದಾರೆ, ಹಲವಾರು ಸಾಹಿತಿಗಳು ಬೆಳೆದಿದ್ದಾರೆ, ಬೆಳಕಿಗೆ ಬಂದಿದ್ದಾರೆ. ಅಂತಹ ಒಂದು ಅಭೂತಪೂರ್ವವಾಗಿರ್ತಕ್ಕಂತಹ ಕೆಲಸವನ್ನ ನಮ್ಮ ಪರಶುರಾಮ್ ಪ್ರಿಯ ಅವರು ಮಾಡ್ತಾ ಇದ್ದಾರೆ. ಮತ್ತೆ ಅವರ ಗೆಳೆಯರು, ಅವ್ರ ಜೊತೆಗೆ ಅವರು ಯಾವುದೇ ಒಂದು ಕೆಲಸ, ಯಾವುದೇ ಒಂದು ಸಂಘಟನೆ, ಯಾವುದೇ ಒಂದು ಏನಾದರೂ ಒಂದು ಉತ್ತಮ ಕಾರ್ಯ ಮಾಡಬೇಕಾದ್ರೆ ಒಬ್ಬರಿಂದ ಆಗಲ್ಲ. ಹೀಗಾಗಿ ಅವರ ಒಂದು ಬಳಗ, ಅವರ ಒಂದು ಸ್ನೇಹಿತರ ಒಂದು ಈ ಒಂದು ಕೂಟ, ಇವರೆಲ್ಲ ಸೇರಿ ಗಂಗಾವತಿಯಲ್ಲಿ ಇಂಥದ್ದೊಂದು ಸಾಹಿತ್ಯಿಕವಾಗಿರ್ತಕ್ಕಂತಹ ಒಂದು ಸಂಸ್ಥೆಯನ್ನು ಬೆಳೆಸ್ತಾ ಇದ್ದಾರೆ. ಎಷ್ಟೇ ಕಷ್ಟ ನಷ್ಟಗಳು ಬಂದರೂ ಕೂಡ, ಅಡೆತಡೆಗಳು ಬಂದರೂ ಕೂಡ ಅದನ್ನು ನಿಲ್ಲಿಸಲಾರ್ದಂತೆ ಸದಾ ಅದನ್ನು ಮುನ್ನ.
आप सबको नमस्कार करती हूँ मैं अवनी। कहते हैं कविता की कोई भाषा नहीं होती, तो आज मेरी कविता हिंदी में होगी। Hope you all understand.
Yes. Yes.
18 अगस्त का दिन नेवर गिव अप डे के नाम से है जाना जाता। तो आज मेरी कविता का शीर्षक है तू कभी हार न मानना। 84 लाख जीवा योनि में अनंत काल से भटक रहा है जीव, धारण करके भिन्न भिन्न देह। मनुष्य गति मोक्ष प्राप्ति ही है एकमात्र उद्देश्य। सार्थकता के लिए संघर्ष और पुरुषार्थ करना है मानव, तो कभी हार न मानना। जन्म लेने के लिए लगानी पड़ती है रेस, 9 माह माता की कुक्षी में काटनी पड़ती है जेल। दुनिया से रूबरू होने के लिए संघर्ष और पुरुषार्थ करना ए मानव, तो कभी हार न मानना। बाल्यावस्था में खाने पीने उठने बैठने के सबके लिए होगा रहना दूसरों पे डिपेंड। फिर स्कूल कॉलेज में करनी पड़ेगी क्लास भी अटेंड। टॉप आने के लिए संघर्ष और पुरुषार्थ करना ए मानव, तो कभी हार न मानना। धन दौलत नेम फेम के लिए भगा धन दौलत नेम फेम के लिए भगाती रहेगी जिंदगी, सफलता के लिए हर कदम बलिदान मांगती रहेगी जिंदगी। सफल जीवन के लिए संघर्ष और पुरुषार्थ करना, ए मानव तो कभी हार न मानना। पूर्ण जीवन काल में कोई हंसाएगा, कोई रुलाएगा, कोई आसमान पे बिठाएगा तो कोई जमीन पर पटक देगा, कोई ढेर सारी खुशियों से झोली भर देगा तो कोई गमों के समंदर में डुबो के चला जाएगा। हर परिस्थितियों में संघर्ष और पुरुषार्थ करना।
ಮಾತು. ನಿಲ್ಲಿ ನಿಲ್ಲಿ ಹನಿಗಳೇ ಕೇಳಿ ಈ ಮಾತ, ನಿಲ್ಲಿ ನಿಲ್ಲಿ ಹನಿಗಳೇ ಕೇಳಿ ಈ ಮಾತ, ರಭಸವಾಗಿ ಬೀಳದಿರಿ ಭುವಿಯತ್ತ, ರಭಸವಾಗಿ ಬೀಳದಿರಿ ಭುವಿಯತ್ತ, ಹನಿ ಹನಿಯಾಗಿ ಇಳಿದರೆ ಆಗುವಿರಿ ಮುತ್ತು, ಹನಿ ಹನಿಯಾಗಿ ಇಳಿದರೆ ಆಗುವಿರಿ ಮುತ್ತು, ವೇಗವಾಗಿ ಬಂದರೆ ನಮಗೆ ಆಪತ್ತು, ವೇಗವಾಗಿ ಬಂದರೆ ನಮಗೆ ಆಪತ್ತು. ಬೆಟ್ಟ ಗುಡ್ಡಗಳ ಕಿತ್ತುವ ಆಕ್ರೋಶವೇಕೋ, ಬೆಟ್ಟ ಗುಡ್ಡಗಳ ಕಿತ್ತುವ ಆಕ್ರೋಶವೇಕೋ, ದಾರಿಯಲ್ಲಿರುವಗಳ ಕೊಚ್ಚುವ ಆವೇಶವೇಕೋ, ದಾರಿಯಲ್ಲಿರುವಗಳ ಕೊಚ್ಚುವ ಆವೇಶವೇಕೋ, ಊರುಗಳ ನುಂಗುವ ದಳ್ಳುರಿಯ ಪಾಶವೇಕೋ, ಊರುಗಳ ನುಂಗುವ ದಳ್ಳುರಿಯ ಪಾಶಬೇಕು, ಅಕಾಲಿಕ ಪ್ರಳಯದ ಈ ರಣವೇಶವೇಕೋ, ಅಕಾಲಿಕ ಪ್ರಳಯದ ಈ ರಣವೇಶವೇಕೋ. ನೆಲೆಗಳ ನುಂಗುವವರ ಮೇಲೆ ಕೋಪವೋ, ನೆಲೆಗಳ ನುಂಗುವವರ ಮೇಲೆ ಕೋಪವೋ, ಹರಿವ ನಿಲ್ಲಿಸಿದವರ ವಿರುದ್ಧ ತಾಪವೋ, ಹರಿವ ನಿಲ್ಲಿಸಿದವರ ವಿರುದ್ಧ ತಾಪವೋ, ಕಾಡು ಕಡಿದವರ ಜನರಲ್ಲಿ ಪರಿತಾಪವೋ, ಕಾಡು ಕಡಿದವರ ಜನರಲ್ಲಿ ಪರಿತಾಪವೋ, ಭೂಮಿ ತೋಡುವವರಿಗೆ ಶಾಪವೋ, ಭೂಮಿ ತೋಡುವವರಿಗೆ ಶಾಪವೋ. ಹನಿ ಹನಿಯಾಗಿ ಮುತ್ತಿ ಮಣ್ಣಿಗಿಳಿದರೆ ಅಂದ, ಹನಿ ಹನಿಯಾಗಿ ಮಣ್ಣಿಗಿಳಿದರೆ ಅಂದ, ಬರುವ ಬೆಳೆಗಳ ಚಂದವೋ ಚಂದ, ಬರುವ ಬೆಳೆಗಳ ಚಂದವೋ ಚಂದ, ರೈತರ ಮೊಗಗಳಲ್ಲಿ ಆನಂದ, ರೈತರ ಮೊಗಗಳಲ್ಲಿ ಆನಂದ, ನಾಡಲಿ ಸುಭಿಕ್ಷದ ಪರಮಾನಂದ, ನಾಡಲಿ ಸುಭಿಕ್ಷದ ಪರಮಾನಂದ. ಧನ್ಯವಾದಗಳು.
ಪಾಂಡವರು ಪ್ರಗಾಢ ನಿದ್ರೆಯೊಳು. ಓ ಪಾಂಡುನಂದನರೇ, ಮೋಸವೆಂಬುದು ಎಲ್ಲಿಯವರೆಗೆ ವಿಸ್ತರಿಸಿ ನಿಲ್ಲುವುದು ಸಾತ್ವಿಕ ಕಲೆಯ ಸೋಗಿನಲ್ಲಿ? ಮೋಸದ ಮಸಿಗತ್ತಲೋಳ್ ಮುಳುಗಿಸಿದಿರಲವೋ ಭೀಷ್ಮ ದ್ರೋಣರನು. ಕಾಣಿರೋ ಕಾಣಿರಿ, ಸೇಡಂಬ ಸಹಿತ ನಿಷ್ಕರುಣೆ, ಸೇಡಂಬ ಸಹಿತ ನಿಮ್ಮಂಬೆಂಬಂತಿದೆ ಅಷ್ಟೌ ಪ್ರಹಾರಗಳಲ್ಲಿ ನತ್ತರದ ನೀರಡಿಕೆಯಲ್ಲಿ ಐವರ ಶಿರಸ್ಸನ್ನು ಕಡಿದು ಎಡಗೈಯಲ್ಲಿ ಹಿಡಿದೊಯ್ಯುವೆ. ಎಲೆ ಉತ್ತರೆ, ಇನ್ನು ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ. ಆಗಿರ್ತಕ್ಕಂಥ ವ್ಯಕ್ತಿ ನಾನು. ಕಾಕನಕೋಟೆ ನಾಟಕದ ಮೂಲಕ ನನಗೊಂದು ಒಳ್ಳೆಯ ಪಾತ್ರ ಕೊಟ್ಟು ನನ್ನ ಒಂದು ಕಲಾ ಪ್ರತಿಭೆ ಹೊರಬರೋದಕ್ಕೆ ಅವರೇ ಕಾರಣ. ಶಿಬಿರಗಳ ಮೂಲಕ ಕವಿಗೋಷ್ಠಿ ನಡೆಸೋದು, ಆಮೇಲೆ ಗಾಯನ ಸ್ಪರ್ಧೆ, ಈ ಥರದ ಹಲವಾರು ಕಾರ್ಯಕ್ರಮಗಳು, ಹಾಸ್ಯ ಕಾರ್ಯಕ್ರಮಗಳು, ಈ ಥರದ ಹಲವಾರು ಕಾರ್ಯಕ್ರಮಗಳ ಮೂಲಕ ಜನಮಾನಸದಲ್ಲಿ ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಗಂಗಾವತಿಯಲ್ಲಿ ಅವರು ನೆಲೆ ನಿಂತಿದ್ದಾರೆ. ಇತ್ತೀಚೆಗೆ ಶಿವಕುಮಾರ್ ಸರ್ ಬಂದ ನಂತರ ಚಾರಣ ಬಳಗ ಹಾಗೆ ಹೀಗೆ ಅಂತೇಳಿ ಎಲ್ಲ ಕವಿಗಳನ್ನು ಒಟ್ಟುಗೂಡಿಸಿ, ಎಲ್ಲ ಬರಹಗಾರರನ್ನು ಒಟ್ಟುಗೂಡಿಸ್ಕೊಂಡು, ಎಲ್ಲ ಒಂದು ಸಮಾನ ಆಸಕ್ತ ಮನಸ್ಕರನ್ನು ಒಟ್ಟುಗೂಡಿಸ್ಕೊಂಡು ಅತ್ಯುತ್ತಮ ಆರೋಗ್ಯಕರ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ಕವಿಗೋಷ್ಠಿ ಕೂಡ ಒಂದು. ಪರಶುರಾಮ್ ಪ್ರಿಯವರಲ್ಲಿ ನಾನು ಒಂದು ವಿನಂತಿ ಮಾಡ್ಕೊಳ್ತೇನೆ, ಇಲ್ಲಿ ಸಾಕಷ್ಟು ತಿಳಿದಂಥವ್ರಿದ್ದೀರಿ. ಈಗೆಲ್ಲ ಕವಿಗೋಷ್ಠಿ ಈ ಥರ ಏನು ನಡೀತಾ, ಅದೇ ರೀತಿ ಮೊದಲು ಅವರು JC ಸಂಸ್ಥೆಯಲ್ಲಿ ಇದ್ದಾಗ ಏನು ಜನಪದ ಗೀತೆ, ಭಕ್ತಿಗೀತೆ, ಭಾವಗೀತೆಗಳ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಆಮೇಲೆ ಚಿತ್ರ ಬಿಡಿಸ್ತಕ್ಕಂಥ ಸ್ಪರ್ಧೆಗಳನ್ನು ಏರ್ಪಡಿಸಿ ಅನೇಕ ಶಾಲಾ ಮಕ್ಕಳ ಪ್ರತಿಭೆಗಳನ್ನು ಹೊರತರ್ತಿದ್ರು. ಅವಾಗ ಅನೇಕ ಪ್ರತಿಭೆಗಳು ನಮ್ಮ ಪತ್ರಕರ್ತರಿಗೆ ಗೊತ್ತಾಗ್ತಿದ್ವು, ಎಲ್ಲರಿಗೂ ಇಡೀ ಗಂಗಾವತಿ ಗೊತ್ತಾಗ್ತಿತ್ತು. ಆಮೇಲೆ ಪ್ರತಿಭೆ ಇರ್ತಕ್ಕಂಥ ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತಿತ್ತು, ಅವ್ರ ಮುಂದಿನ ಏಳಿಗೆಗೆ ಒಂದು ದಾರಿ ದೀಪ ಆಗ್ತಿತ್ತು, ಅಂದರೆ ಒಂದು ಮಾರ್ಗದರ್ಶನ ಹಾಕ್ಕೊಟ್ಟಂಗೆ ಆಗ್ತಿತ್ತು. ಅದೇ ರೀತಿ ಗಂಗಾವತಿ ದಾನಿಗಳಿಗೆ ಏನು ಕೊರತೆ ಇಲ್ಲ. ಪರಶುರಾಮ್ ಪ್ರಿಯವರು ಅತಿ ಕಡಿಮೆ ವೆಚ್ಚದಲ್ಲಿ ಅಚ್ಚುಕಟ್ಟಾಗಿ ಜನಮಾನಸ ಮುಟ್ಟುವಂತೆ ಕಾರ್ಯಕ್ರಮ ಮಾಡುವಲ್ಲಿ ಸಿದ್ಧಸ್ಥರು. ದಯವಿಟ್ಟು ಅವ್ರಿಗೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಾನು, ಇನ್ಮೇಲೆ ಈ ಜಾನಪದ ಭಾವಗೀತೆ, ಭಕ್ತಿಗೀತೆ ಸ್ಪರ್ಧೆಗಳು ಮತ್ತು ಪ್ರಬಂಧ ಸ್ಪರ್ಧೆಗಳನ್ನು ಏರ್ಪಡಿಸುವ ಮೂಲಕ ಅಲ್ಲಿ ಇರ್ತಕ್ಕಂಥ ಕೆಲವು ಪ್ರತಿಭೆಗಳು, ಯಾಕಂದರೆ ಬರಡಾಗ್ಬಿಟ್ಟಿದೆ ಇತ್ತೀಚೆಗೆ ಸ್ವಾತಂತ್ರ್ಯೋತ್ಸವಕ್ಕಾಗಿ ಕೆಲವು ಸಂಘಟನೆಗಳು ಮಾಡಿದ್ರಷ್ಟೇ ಈ ಕಾರ್ಯಕ್ರಮ ತಾಲೂಕಾಡಳಿತ ಕಾಟಾಚಾರಕ್ಕೆ ಮಾಡುತ್ತೆ. ಈ ಒಂದು ನನ್ನ ಕಲಾ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಪರಶುರಾಮರು ವೇದಿಕೆ ಹಾಕ್ಕೊಡ್ಬೇಕಂತ ನಾನು ಕೇಳ್ಕೊಳ್ತಾ, ನನ್ನ ನಾರಾಯಣಪ್ಪನವರು ಬೇಡಿಕೆ ಮೇರೆಗೆ ಅವ್ರು ಯಾವಾಗಲೂ ನಮ್ಮ ನಾಟಕಗಳು ನೋಡ್ತಾ ಇರ್ತಾರೆ. ದಯವಿಟ್ಟು ಸ್ವಲ್ಪ ಕರ್ಕಶವಾಗಿರ್ತದೆ ನೀವು ಒಂದು ನಾಟಕದ ಸಂಭಾಷಣೆ ಹೇಳಪ್ಪ ಅಂತ ಹೇಳಿದ್ದಾರೆ. ಅದಕ್ಕೆ ನರೇಂದ್ರ ಮೇಡಮ್ ಅವರು ನಿಮ್ಮ ಪರ್ಮಿಷನ್ ಕೊಡ್ಬೇಕು.
ಭೂಷಣ ಅನ್ನಂಥದ್ದು ಎರಡನೇದು ಬಂತು. ಹಾಗೆ ನಂಬಿ ಕೆಟ್ಟವರಿಲ್ಲ, ಅಪನಂಬಿಕೆ ಮಾಡಿ ಉಳಿದವರಿಲ್ಲ. ನಮ್ಮ ಪರಶುರಾಮ ಪ್ರಿಯ ಹೆಂಗೋ ಒಂದು ಕವಿಗಳೇ ಅನ್ಕೊಳ್ಳೇ ಬನ್ನಪ್ಪ ಅನ್ನಂಥ ರೀತಿಯಲ್ಲಿ ಸಾಗಿಕೊಂಡು ಬಂದಂಥ ಈ ಒಂದು ಕಾವ್ಯಲೋಕ 104ರಲ್ಲಿ ಕಾಲಿಟ್ಟಿದೆ. ಇದು ನಿಜವಾಗಿ ಪ್ರತಿಯೊಬ್ಬರು ಹೆಮ್ಮೆ ಪಡಬೇಕಾದಂತಹದ್ದು, ಇದರ ಮೇಲೆ ಅಭಿಮಾನ ಇರಬೇಕಾದದ್ದು. ಎಲ್ಲಿ ಕಾವ್ಯಲೋಕ ಇದೆಯೋ ಅದನ್ನು ತಪ್ಪಿಸಿಕೊಂಡರೆ ಏನೋ ನಮಗೆ ತಪ್ಪುತ್ತದೆ ಮುಂದೆ ಭವಿಷ್ಯತ್ತಿನಲ್ಲಿ ಎನ್ನುವ ಮಾತು ಎಲ್ಲರಿಗೂ ಬರುವಂತಾಗಬೇಕೆಂದು ಹೇಳಿ ನನ್ನ ನಾಲ್ಕು ಮಾತುಗಳನ್ನು.
ಮತ್ತು ಕನ್ನಡ ಜಾಗೃತಿ ಸಮಿತಿ ಗಂಗಾವತಿ, ಹಾಗೆ ಶ್ರೀ ರಾಜರಾಜೇಶ್ವರಿ ಜಾನಪದ ಸಾಂಸ್ಕೃತಿಕ ಕಲಾಭಿವೃದ್ಧಿ ಸಂಘ ಅರಳಹಳ್ಳಿ, ಈ ಮೂರು ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಆಯೋಜನೆಗೊಂಡಿರತಕ್ಕಂಥ 104ನೇ ಕಾವ್ಯಲೋಕದ 104ನೇ ಕವಿಗೋಷ್ಠಿಯ ಒಂದು ಉದ್ಘಾಟನಾ ಕಾರ್ಯಕ್ರಮ.
ಇದರಲ್ಲಿ ನಾನು ಉದ್ಘಾಟನೆ ಹಿಂದಿನ ಸಲ ಏನಂತಾರೆ ಆಕಸ್ಮಿಕವಾಗಿ ಏನೋ ಬಂದಾಗ ಏನೋ ಅವ್ರಿಗೂ ಕರೆದಿದ್ರು. 103ನೇ ಕಾವ್ಯ ಲೋಕದ ಒಂದು ಗೋಷ್ಠಿಗೆ ಕರೆದಿದ್ರು. ಇವತ್ತೆಲ್ಲ ಉದ್ಘಾಟಕರಾಗಿ ಬರಬೇಕು ಅಂತ ಹೇಳಿ ಪರಶುರಾಮ್ ಪ್ರಿಯ ಅವರು ಬಹಳ ಒತ್ತಾಸೆಯನ್ನ ಮಾಡಿದ್ರು. ಮೊನ್ನೆ ಬಂದಿದ್ನಲ್ರಿ ಯಾಕೆ ಅಂತಂದ್ರು ಕೂಡ ಕೇಳಿಲ್ಲ. ಫೋನ್ ಮೂಲಕ ಸಂಪರ್ಕಿಸಿದಾಗ ಇಲ್ಲ ಬರ್ಬೇಕು ಸರ್ ಅಂತಂದ್ರು. ಅವ್ರ ಒತ್ತಾಸೆಗೆ ಏನಂತಂದ್ರೆ ಇಲ್ಲಿ ಆ ಒಂದು ಗೌರವದ ಸಂಕೇತ ಅಂತ ತಿಳ್ಕೊಂಡು, ಅಭಿಮಾನದ ಸಂಕೇತ ಅಂತ ತಿಳ್ಕೊಂಡು ಬಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ. ಕಾವ್ಯಲೋಕ ಪರಶುರಾಮ ಪ್ರಿಯವರ ಗಂಗಾವತಿ ವಾಸದಲ್ಲಿದ್ದಾಗ ಎಷ್ಟೋ ವರ್ಷಗಳಿಂದ ಅದನ್ನ ಕಟ್ಟಿ ಏನು ಯುವಕರಿಗೆ, ಯುವತಿಯರಿಗೆ, ಅನೇಕ ಜನ ಕಾವ್ಯವನ್ನು ಕಟ್ಟತಕ್ಕಂಥ ಮನಸ್ಸುಗಳಿಗೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. 104 ಕವಿಗೋಷ್ಠಿಗಳನ್ನ ಹಮ್ಮಿಕೊಳ್ಳೋದಂದ್ರೆ ಅಷ್ಟೊಂದು ಸಾಮಾನ್ಯವಾದಂತಹ ಕೆಲಸ ಅಲ್ಲ. ಯಾಕಂದ್ರೆ ಸಂಘಟನೆ ಮಾಡ್ತಕ್ಕಂಥದ್ದು ಏನಿದೆಲ್ಲ ಅದೊಂದು ಸಾಹಸದ ಕೆಲಸ. ಆ ಸಾಹಸದ ಕೆಲಸದಲ್ಲಿ ಅವರು ಪಳಗಿ ಬಿಟ್ಟಿದ್ದಾರೆ. ಎಷ್ಟೋ ಕಷ್ಟ ನಷ್ಟಗಳು ಬಂದರೂ ಕೂಡ, ತೊಂದರೆಗಳಾದರೂ ಕೂಡ ಅವುಗಳನ್ನೆಲ್ಲವನ್ನು ಮೆಟ್ಟಿ ನಿಂತು ಈ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅವರಿಗೆ ಅನೇಕ ಜನರು ಸಹೃದಯ ಮಿತ್ರರು ಏನಂತಾರೆ ಅವರಿಗೆ ಕೈ ಜೋಡಿಸಿದ್ದಾರೆ. ಈ ಒಂದು 104 ಏನು ಕಾವ್ಯಲೋಕದ ಕವಿಗೋಷ್ಠಿಗಳನ್ನ ಹಮ್ಮಿಕೊಂಡು ನಿರಂತರವಾಗಿ ಹಮ್ಮಿಕೊಂಡು ಬಂದಿರತಕ್ಕಂಥ ಪರಶುರಾಮ ಪ್ರಿಯ ಅವರಿಗೆ ನಾನು ಮೊಟ್ಟ ಮೊದಲನೆಯದಾಗಿ ನನ್ನ ಹಾರ್ದಿಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಿಂದಿನಿಂದ ಹೊಸಪೇಟೆಯಲ್ಲಿ ನಿವಾಸಿಯಾಗಿದ್ದಾರೆ. ಹೊಸಪೇಟೆಯಲ್ಲಿ ಅವರು ಹೂಡಿದ್ದಾರೆ. ಹೊಸಪೇಟೆಯಲ್ಲಿ ಇದ್ದುಕೊಂಡು ಇಲ್ಲಿ ಎಲ್ಲ ಗಂಗಾವತಿಯ ಮಿತ್ರರನ್ನ ಸಂಪರ್ಕ ಮಾಡಿಕೊಂಡು, ಫೋನ್ ಮೂಲಕ ಸಂಪರ್ಕ ಮಾಡಿಕೊಂಡು ಇದ್ದಂತ ಏನೋ ಸೌಲಭ್ಯತೆಗಳನ್ನು ಉಪಯೋಗ ಮಾಡಿಕೊಂಡು ಕಾವ್ಯಗೋಷ್ಠಿಗಳನ್ನ ಏನಂತ ಆಯೋಜನೆ ಮಾಡಿಕೊಂಡು ಬರ್ತಾ ಇದ್ದಾರಲ್ಲ, ಅದು ಒಂದು ಅನಾರೋಗ್ಯದ ಹಿನ್ನೆಲೆಯಲ್ಲಿಯೂ ಕೂಡ ಅದನ್ನು ಮಾಡಿಕೊಂಡು ಬಂದಂತಹ ಒಂದು ಸಂದರ್ಭ ಇದೆಲ್ಲ, ಕಳಕಳಿ, ಆ ತುಡಿತ ಅವರಲ್ಲಿ ಏನಿದೆಲ್ಲ ಅದನ್ನು ನಾನು ಮೆಚ್ಚಿಕೊಂಡು ಏನಂತಂದ್ರೆ ಅವರಿಗೆ ಹಾರ್ದಿಕವಾಗಿ ಅಭಿನಂದಿಸ್ತಾ ಇದ್ದೇನೆ. ಬೇರೆ ಮೇಲು ಮಾತಿಗೆಲ್ಲ. ಇನ್ನು ನಾವು ನೀವು, ನಾನು ಹಲವಾರು ಏನು ಈ ಕಾವ್ಯಗೋಷ್ಠಿಗಳಲ್ಲಿ ಪಾಲ್ಗೊಂಡಿದ್ದೆ. ನಡುವೆ ಏನಾದರೂ ಬೇರೆ ಬೇರೆ ಒತ್ತಡಗಳಿಂದಾಗಿ ನನಗೆ ಆಗಿದ್ದಿಲ್ಲ. ಅವರು ಅನೇಕ ಸಲ ಕರೆದಿದ್ರು. ಆದರೂ ಕೂಡ ಇವತ್ತಿನ ಒಂದು ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭ ಬಂದದ್ದು ನನ್ನ ಭಾಗ್ಯ ಅಂತ ತಿಳ್ಕೊಂಡು, ಈ ಕಾವ್ಯ ಲೋಕದಿಂದ ಹಲವಾರು ಕವಿಗಳು ಏನಂತಂದ್ರೆ ಒಂದ್ ಕಾಲಕ್ಕೆ ಏನಾದ್ರು ಒಂದು ಎರಡು ಮೂರು ಜನ ಏನಂದ್ರೆ ಎಲ್ಲಾದ್ರೂ ಹುಡುಗಿದ್ರೆ ಅಂತಂದ್ರೆ ಏನು ಸಿಗ್ತಿದ್ರು ಕವಿಗಳು ಗಂಗಾವತಿಯಲ್ಲಿ.
ಎಲ್ಲೋ ಯಾವುದೋ ಪತ್ರಿಕೆಗಳಲ್ಲಿ ಪ್ರಿಂಟ್ ಆದ ಕೂಡಲೇ ಅಂತಂದು ಹೇಳ್ತಕ್ಕಂಥವ್ರು ಅವಾಗ ಬೇರೆ ಬೇರೆ ತಮ್ಮ ಟೆಲಿಫೋನ್ ಡಿಪಾರ್ಟ್ಮೆಂಟ್ನಲ್ಲೋ ಬೇರೆ ಯಾವುದೋ ಸರ್ಕಾರಿ ಶಾಲೆಯಲ್ಲೋ ಕಾಲೇಜಿನಲ್ಲೋ ಎಲ್ಲೋ ಹವ್ಯಾಸಿಗಳಾಗಿ ಬರೀತಕ್ಕಂಥವ್ರು ಇದ್ರು. ಯಾವಾಗ ಕಾವ್ಯ ಲೋಕ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟ ನಂತರ ಮನೆಯಲ್ಲೇ ಇದ್ದುಕೊಂಡಂತ ಗೃಹಿಣಿಯರು ಕೂಡ ಎಷ್ಟೋ ಜನರು ಶಾಲಾ ಕಾಲೇಜಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅವರೆಲ್ಲರೂ ಏನಾಯ್ತು ಅಂದ್ರೆ ಒಂದು ವೇದಿಕೆ ಸಿಕ್ಕ ಕೂಡಲೇ ಏನಂತಂದ್ರೆ ನಾವು ಬರೆಯಬಲ್ಲೆವು ಅಂತಕ್ಕಂಥ ಒಂದು ತುಡಿತ ಏನಿತ್ತಲ್ಲ ಅದು ಪ್ರಕಟಗೊಳ್ಳಲಿಕ್ಕೆ ಸಾಧ್ಯವಾಯಿತು. ಅದಕ್ಕಾಗಿ ನಾನು ಮತ್ತೊಮ್ಮೆ ಏನಂತಂದ್ರೆ ಈ ಕಾವ್ಯಲೋಕದ ಸಂಘಟನೆ ಹಿಂದೆ ಏನಿದ್ದಾರಲ್ಲ ಅವರೆಲ್ಲರನ್ನೂ ಕೂಡ ಏನಂದ್ರೆ ಈ ಸಂದರ್ಭದಲ್ಲಿ ಹಾರ್ದಿಕವಾಗಿ ಅಭಿನಂದಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಸುಮಾರು ವರ್ಷದಿಂದ ಪತ್ರಿಕಾ ಉದ್ಯಮದಿಂದ ನೋಡ್ತಾ ಬಂದಂಥವ. ಯಾಕಂದ್ರೆ ಸಾಕಷ್ಟು ಏಳುಬೀಳುಗಳನ್ನು ಕಂಡು ಇವತ್ತು ಪರಶುರಾಮ್ ಪ್ರಿಯ ಒಂದು ಕವಿ ಆಗಿ ಪ್ರಶ್ನೆ ನಡೆಸ್ತಾ ಭಾಳಷ್ಟು ಕಷ್ಟ ಜೀವಿ ಆಗಿ ಬಂದಿದ್ದಾನೆ. ಇವತ್ತು ಭಾಳಷ್ಟು ಜನ ಪತ್ರಿಕೆ ಇಟ್ಕೊಂಡು ಶ್ರೀಮಂತರಾದವರನ್ನು ನಾವು ನೋಡಿದ್ದೀವಿ. ಇವತ್ತು ಕವಿ ಅವು ಇವು ಅಂತ ಹೇಳಿ ಇನ್ನೂ ಒಂದು ಮಾಡ್ತು ಅಂತೇಳಿ ಸಾಕಷ್ಟು ತಮ್ಮದೇ ತಾವು ಡೆವಲಪ್ ಆದವರನ್ನು ನಾವು ನೋಡಿದ್ದೀವಿ. ಇವತ್ತು ನಾವು ಪರಶುರಾಮ್ ಪ್ರಿಯನ್ ನೋಡಿದರೆ ನಿಮ್ಮೆಲ್ಲರಿಗೂ ಗೊತ್ತಾಗ್ತದೆ ಆತ ಎಂಥ ಕಷ್ಟಜೀವಿ ಅಂತೇಳಿ. ತಮ್ಮ ದುಡಿಮೆಯಿಂದ ಇಂಥವೆಲ್ಲ ಕವಿಗೋಷ್ಠಿ ಇನ್ನೂ ಒಂದು ಮಾಡ್ಕೊಂತ ಬಂದಿರುವಂಥ ವ್ಯಕ್ತಿ. ಇವತ್ತು ಕವಿಗೋಷ್ಠಿ ಮಾಡಬೇಕು, ಯಾಕಂದರೆ ಒಬ್ಬೊಬ್ಬರಲ್ಲಿ ಕಲೆ ಇರ್ತತೆ, ಗೊತ್ತಾಗೋದಿಲ್ಲ. ಇವತ್ತು ಈ ಕಲೆ ಏನಾದರೂ ಇವತ್ತು ಪ್ರದರ್ಶನ ಮಾಡಿದಾಗ ಹೊರಗೆ ಬರ್ತದೆ. ಹಿಂದೆ ನಾನೊಬ್ಬ ರೈತನ ಮಗನಾಗಿರೋದ್ರಿಂದ, ನಾನು ಒಬ್ಬ ರೈತ ಆಗಿರೋದ್ರಿಂದ ಇವತ್ತು ಮಿಷನ್ನು ಇಂಥವೆಲ್ಲ ಬಂದಿದ್ದಾವೆ. ನಾವು ಹಿಂದೆ ನೆಲ್ಲು ಕಟ್ಟಿ ಬಡಿಬೇಕಾದ್ರೆ ಆವಾಗ ಜಾನಪದ ಮುಖಾಂತರನೇ ಆ ನೆಲ್ಲು ಬಡಿತಿದ್ವಿ. ನೆಲ್ಲು ಬಡಿದು ನೆಲ್ಲು ತೆಗಿತಿದ್ವಿ, ಹುಲ್ಲು ಬೇರೆ ನೆಲ್ಲು ಬೇರೆ ಅಂತೇಳಿ. ಇವಾಗ ಮಿಷನ್ನಿಂದ ಬಂದು ಇವಾಗ್ತಾ ಇದ್ದಾವೆ. ಆ ನಂತರದಲ್ಲಿ ಹಂತಿ ತುಳಿಸ್ತಿದ್ವಿ. ನೆಲ್ಲು ಕಾಳು ಉಳಿದುವನ್ನು ಹುಲ್ಲಾಗ ದನ ಕಟ್ಟಿ ತೂಸುವಂಥದ್ದು, ಅದರಲ್ಲಿ ಸಹಿತ ಜನಪದ ಆಡುತ್ತಾ ಟೈಮ್ ಪಾಸ್ ಮಾಡ್ತಾ ನಮ್ಮ ಒಕ್ಕಲ್ತನವನ್ನು ವೃದ್ಧಿಸ್ತಿದ್ವಿ. ಆ ಒಂದು ದೃಷ್ಟಿಯಿಂದ ಕವಿಗೋಷ್ಠಿಗಳು ಆಡ್ತಾ ಆಡ್ತಾ ಅದೇನಂತಾರಲ್ಲ, ಉಗುಳಿ ಉಗುಳಿ ರೋಗ ಬಂತು, ಆಡಿ ಆಡಿ ಕಂಠ ಬಂತು ಅಂತೇಳಿ ಆ ಥರ ಇವತ್ತು ನಾವು ಬರ್ತಾ ಬರ್ತಾ ಸಾಕಷ್ಟು ಕವಿಗಳು ಮುಂದೆ ಬರ್ತಾರೆ. ಇವತ್ತು ನಾವು ಯಾವುದೇ ಕಾರ್ಯಕ್ರಮಗಳು ಮಾಡದೇ ಹೋದರೆ ಕವಿಗೋಷ್ಠಿಗಳು ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಪರಶುರಾಮ್ ಪ್ರಿಯರಂತೆ ಇನ್ನೂ ಸಾಕಷ್ಟು ಮುಂದೆ ಬಂದು ಕವಿಗಳನ್ನ ಪ್ರೋತ್ಸಾಹಿಸಲಿ ಅಂತೇಳಿ ನನಗೆ ನಾನು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದ.